ನಮಸ್ಕಾರ ರೀ ಎಲ್ರಿಗೂ, welcome back to my channel Smita's World. ಬರ್ರಿ ಹಂಗಾರ ಇನ್ನ ಸಂಗೊಳ್ಳಿ ರಾಯಣ್ಣ ಅವರ ಕತೆನ ಮುಂದುವರ್ಸೋಣ ಅಂತ. ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರು ತಮ್ಮ ಜೊತೆಗೆ ಮಲ್ಲ ಸರ್ಜನನ್ನು ಪಶ್ಚಿಮ ಘಟ್ಟದ ಬಂಡಿ ಬಡಗನಾಥ ಮಠಕ್ಕೆ ಕರೆದುಕೊಂಡು ಹೋಗಿ ಬಿಟ್ಟರು. ನಂತರ ಅವರು 6 ಜನವರಿ 1830ರಂದು ರಾತ್ರಿ ಧಾರವಾಡ ಜಿಲ್ಲೆಯ ಬೀಡಿ ತಾಲೂಕಿನ ಅಮಲ್ದಾರ್ ಕಚೇರಿ ಮೇಲೆ ದಾಳಿ ಮಾಡಿದರು. ಕಾವಲಿದ್ದ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಕಂದಾಯ ಹಣ ಲೂಟಿ ಮಾಡಿದರು. ಕಾಗದ ಪತ್ರ ಸಹಿತ ಕಚೇರಿಯನ್ನು ಸುಟ್ಟು ಹಾಕಿದರು. ನಂತರ ಅವರು ಖಾನಾಪುರ್ ಸೇನಾ ಠಾಣೆಯ ಮೇಲೆ ದಾಳಿ ಮಾಡಿದರು. ಇದಾದ ನಂತರ ಅವರು 6 ಜನವರಿ 1830ರಂದು ಬೆಳಗ್ಗೆ ನಂದಗಡ ಗ್ರಾಮದ ಮೇಲೆ ದಾಳಿ ನಡೆಸಿದರು. ನಂದಗಡ ಜಿಲ್ಲೆದಾರ ಸಾಕಷ್ಟು ಕಂದಾಯ ಸಂಗ್ರಹಿಸಿ ಮಾಹಿತಿ ಬಂದಿತ್ತು. ಜಿಲ್ಲೆದಾರನ ಮನೆಗೆ ನುಗ್ಗಿ ಆತ ಮತ್ತು ಆತನ ಸಹಚರ ಮೇಲೆ ಹಲ್ಲೆ ನಡೆಸಿದರು. ಆತನಿಂದ ಕಂದಾಯದ ಹಣ ವಸೂಲಿ ಮಾಡಿದರು. ರಾಯಣ್ಣ ಪಡೆಯು ಧಾರವಾಡ ಜಿಲ್ಲೆಯ ಬೀಡಿ ತಾಲೂಕಿನ ಇಟಗಿ ಗ್ರಾಮದ ಮೇಲೆ 10 ಜನವರಿ 1830ರಂದು ದಾಳಿ ಮಾಡಿದರು. ಆಂಗ್ಲ ಬೆಂಬಲಿಗರ ಆಸ್ತಿಪಾಸ್ತಿ ಲೂಟಿ ಮಾಡಿದರು. ಗ್ರಾಮದ ರೈತರಿಂದ ತಮ್ಮ ದೇಸಾಯಿ ಪರವಾಗಿ 5,000 ರೂಪಾಯಿ ಕಂದಾಯ ಹಣ ಸಂಗ್ರಹಿಸಿದರು. ಧಾರವಾಡ ಜಿಲ್ಲೆಯ ಬೀಡಿ ತಾಲೂಕಿನ ಹಡಲಗಿ ಗ್ರಾಮದ ಮೇಲೆ ಬಾಪು ಭಂಡಾರಿ ಮತ್ತು ಆತನ ಬೆಂಬಲಿಗರು 10 ಜನವರಿ 1830ರಂದು ದಾಳಿ ಮಾಡಿದರು. ಗ್ರಾಮವನ್ನೇ ಸಂಪೂರ್ಣ ಲೂಟಿ ಮಾಡಿ ಬೆಂಕಿ ಹಚ್ಚಿದರು. ಇದರಲ್ಲಿ ಕೆಲವು ಜನರು ಮತ್ತು ಜಾನುವಾರು ಬಲಿಯಾದವು. ರಕ್ತಮಾನ್ಯ ಹೊಲದಲ್ಲಿ ರಾಶಿ ಸಹಪಂಕ್ತಿ ಭೋಜನ.
ಸಂಗೊಳ್ಳಿ ರಾಯಣ್ಣ ಮತ್ತು ಸಹಚರರು ಬ್ರಿಟಿಷ್ ಸರ್ಕಾರದ ಮೇಲೆ ಅದ್ದೂರಿ ವಿಜಯ ಸಾಧಿಸಿ ಹುಟ್ಟೂರಿಗೆ ಆಗಮಿಸಿದರು. ಗ್ರಾಮದ ಜನರು ಕೊಂಬು, ಕಹಳೆ ಮತ್ತು ನಗಾರಿ ಬಾರಿಸುತ್ತಾ ಅದ್ದೂರಿಯಾಗಿ ಅವರನ್ನು ಸ್ವಾಗತಿಸಿದರು. ಸಂಗೊಳ್ಳಿ ಆಂಗ್ಲರ ಪತ್ರ ಸಂಚಾರ ಆಯಾಕಟ್ಟಿನ ಸ್ಥಳವಾಗಿತ್ತು. ಈ ಮಾರ್ಗದ ಮೂಲಕ ಧಾರವಾಡ, ಬೆಳಗಾವಿ ಮತ್ತು ಮುಂಬೈಗೆ ಪತ್ರ ಸಂಚಾರ ನಡೆಯುತ್ತಿತ್ತು. 14 ಜನವರಿ 1830ರಂದು ಸಂಗೊಳ್ಳಿ ಚಾವಡಿ ಮತ್ತು ಟಪಾಲ್ ಕಚೇರಿಗೆ ಬೆಂಕಿ ಹಚ್ಚಿದರು. ಸಂಗೊಳ್ಳಿ ಟಪಾಲ್ ರನ್ನರ್ಗಳ ಮೇಲೆ ಹಲ್ಲೆ ನಡೆಸಿದರು. ಅವರಿಂದ ಟಪಾಲು ಕಸಿದುಕೊಂಡು ಸುಟ್ಟು ಹಾಕಿದರು. ಬ್ರಿಟಿಷರ ಪತ್ರ ಸಂಚಾರ ವ್ಯವಸ್ಥೆ ಕಡಿವಾಣ ಹಾಕುವ ಮೂಲಕ ಅವರ ಸರ್ಕಾರಿ ವ್ಯವಸ್ಥೆಯ ಅಸ್ತಿತ್ವಕ್ಕೆ ಅಲುಗಾಡುವಂತೆ ಮಾಡಿದರು. 14 ಜನವರಿ 1830ರಂದು ರಾತ್ರಿ ಬಾಳಗುಂದ ದಟ್ಟಗುಡ್ಡದಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರ ಮೇಲೆ ದಾಳಿ ಮಾಡಲು ಆಂಗ್ಲ ಸೇನೆ ಬಂದಿತ್ತು. ಈ ಬ್ರಿಟಿಷ್ ಸೈನ್ಯದ ಮೇಲೆ ಸಂಗೊಳ್ಳಿ ರಾಯಣ್ಣ ತಂಡವು ಗೆರಿಲ್ಲಾ ಯುದ್ಧ ಸಾರಿತು. ಮದ್ರಾಸ್ ಪ್ರೆಸಿಡೆನ್ಸಿ ವ್ಯಾಪ್ತಿಯ ಹಳಿಯಾಳ್ ತಾಲೂಕು ಅಮಲ್ದಾರ್ ಕಚೇರಿ ಮೇಲೆ 16 ಜನವರಿ 1830ರಂದು ಸಂಗೊಳ್ಳಿ ರಾಯಣ್ಣ ಪಡೆ ದಾಳಿ ಮಾಡಿತು. ಕಂದಾಯ ಹಣ ಲೂಟಿ ಮಾಡಿ ಕಾಗದ ಪತ್ರದ ಸಮೇತ ಕಚೇರಿಗೆ ಬೆಂಕಿ ಹಚ್ಚಿದರು. ಹಳಿಯಾಳ ಪರಿಷಾ ಧಾರವಾಡ ಜಿಲ್ಲಾಧಿಕಾರಿ ನಿಷ್ಪತ್ ಅವರಿಂದ ಸಂಗೊಳ್ಳಿ ರಾಯಣ್ಣನನ್ನು ಕೊಲ್ಲಲು 500 ರೂಪಾಯಿ ಹಣ ಸುಪಾರಿ ಪಡೆದನು. ಈ ವಿಷಯ ತಿಳಿದು ಸಂಗೊಳ್ಳಿ ರಾಯಣ್ಣ ಹಳಿಯಾಳ ಮಾರುಕಟ್ಟೆಗೆ ಬಂದನು. ಪೇಟೆಯಲ್ಲಿ ಆಂಗ್ಲರ ಕೃಪಾಘೋಷಿತ ವ್ಯಾಪಾರಿಗಳ ವಸ್ತುಗಳನ್ನು ಲೂಟಿ ಮಾಡಿದರು. ಈ ಸಂದರ್ಭದಲ್ಲಿ ಪರಿಷಾ ಸಂಗೊಳ್ಳಿ ರಾಯಣ್ಣನ ಕಡೆಗೆ ಗುರಿಯಿಟ್ಟು ಗುಂಡು ಹಾರಿಸಿದನು. ಅದು ಅವರ ತೊಡೆಗೆ ತಾಕಿತು. ಅದೇ ರೋಷದಲ್ಲಿ ಸಂಗೊಳ್ಳಿ ರಾಯಣ್ಣ ಪರಿಷಾನ ರುಂಡವನ್ನು ಕತ್ತರಿಸಿದರು. ಧಾರವಾಡ ಜಿಲ್ಲೆಯ ಬೀಡಿ ತಾಲೂಕಿನ ಗುಂಡೋಳಿ ಎಂಬ ಊರಿನ ಕೆರೆಯ ಹತ್ತಿರ ಆಂಗ್ಲ ಸೈನ್ಯ ಮೇಜರ್ ಪಿಕರಿಂಗ್ ನೇತೃತ್ವದಲ್ಲಿ ಬಿಡಾರ ಹೂಡಿರುವ ಸಂಗತಿ ತಿಳಿದು ಸಂಗೊಳ್ಳಿ ರಾಯಣ್ಣ ತಂಡದವರು 21 ಜನವರಿ 1830ರಂದು ಅವರ ಮೇಲೆ ನೇರ ಯುದ್ಧ ಸಾರುತ್ತಾರೆ. ಭಯಂಕರ ಯುದ್ಧ ನಡೆಯುತ್ತದೆ. ಧಾರವಾಡ ಜಿಲ್ಲೆಯ ಕಿತ್ತೂರು ತಾಲೂಕಿನ ಕಿತ್ತೂರು ಕೋಟೆ ವಶಕ್ಕೆ ಪಡೆಯಲು ಸಂಗೊಳ್ಳಿ ರಾಯಣ್ಣ ತಂಡದ ದೇಗಾವಿ ಭೀಮಾನಾಯಕ್, ಗಜವೀರ ಮತ್ತು ವಡ್ಡರ್ ಯಲ್ಲಣ್ಣ ಮುಂತಾದ ನಾಯಕರ ನೇತೃತ್ವದಲ್ಲಿ 8 ಫೆಬ್ರವರಿ 1830ರಂದು ಕಿತ್ತೂರು ಮುತ್ತಿಗೆ ಹಾಕಿದರು. ಸಂಗೊಳ್ಳಿ ರಾಯಣ್ಣನ ತಂಗಿ ಮಾಯವ್ವಳ ಭೇಟಿಗೆ ಮುಳಕೋರಿಗೆ ಬಂದನು. ಮಾಯವ್ವ ಖುಷಿಯಿಂದ ಬರಮಾಡಿಕೊಂಡಳು. ಅವಳ 6 ತಿಂಗಳ ಮಗುವನ್ನು ಮುದ್ದಾಡಿಸಿದನು. ರಾತ್ರಿ ಮಲಗಿದ ಮೇಲೆ ಆಂಗ್ಲ ಸೈನಿಕರು ಮನೆಗೆ ಮುತ್ತಿಗೆ ಹಾಕಿದರು. ಮನೆಯ ಮೇಲೆ ಗುಂಡಿನ ದಾಳಿ ನಡೆಸಿದರು. ಧಾರವಾಡ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ನಿಸ್ಬತ್ ನೇತೃತ್ವದಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಸಂಗಡಿಗರ ಬಂಧನಕ್ಕೆ ಸಂಚು ರೂಪಿಸುವುದು.
ಖೋದಾನ್ಪುರ್ ಲಿಂಗನಗೌಡ, ನೇಗಿಹಾಳ್ ವೆಂಕನಗೌಡ ಮತ್ತು ಸಂಗೊಳ್ಳಿ ರಾಯಣ್ಣನ ಆತ್ಮೀಯ ಗೆಳೆಯ ಪಟದಮ್ಮನವರ ಲಕ್ಕಪ್ಪ ಹಾಗೂ ಸುಮಾರು 300 ಸೇನೆ ಆಣೆ ಪ್ರಮಾಣ ಮಾಡಿ ಸಂಗೊಳ್ಳಿ ರಾಯಣ್ಣ ತಂಡ ಸೇರಿದರು. ಧಾರವಾಡ ತಾಲೂಕಿನ ಡೋರಿ ಹಳ್ಳದ ಹತ್ತಿರ ಇರುವ ಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಸ್ನಾನ ಮಾಡುತ್ತಿರುವ ಸಂದರ್ಭದಲ್ಲಿ 8 ಏಪ್ರಿಲ್ 1830ರಂದು ಬೆಳಗ್ಗೆ ಪಟದಮ್ಮನವರ ಲಕ್ಕಪ್ಪ ಸಂಗೊಳ್ಳಿ ರಾಯಣ್ಣ ಖಡ್ಗ ತೆಗೆದುಕೊಂಡು ಓಡುತ್ತಾನೆ. ಕೆರೆಯ ಸುತ್ತವರೆದು ಆಂಗ್ಲ ಸೇನೆ ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸುತ್ತಾರೆ. ಸಂಗೊಳ್ಳಿ ರಾಯಣ್ಣನನ್ನು ಬಂಧಿಸಿದ ಆಂಗ್ಲ ಅಧಿಕಾರಿಗಳು 28 ಏಪ್ರಿಲ್ 1830ರಂದೇ ಅಮಲ್ದಾರ್ ಮುಂದೆ ಹಾಜರು ಮಾಡಲಾಯಿತು. ಪ್ರಾಥಮಿಕ ವಿಚಾರಣೆ ನಡೆಸಲಾಯಿತು. ನಂತರ 19 ಮೇ 1830ರಂದು ಸಹಾಯಕ ನ್ಯಾಯಾಧೀಶರ ಮುಂದೆ ವಿಚಾರಣೆಗೆ ಒಳಪಡಿಸಲಾಯಿತು. ಅವರ ಮುಂದೆ ತಪ್ಪೊಪ್ಪಿದ ಪತ್ರಕ್ಕೆ ಸಹಿ ಪಡೆಯಲಾಯಿತು. 26 ಜನವರಿ 1831ರಂದು ಬೀಡಿ ತಾಲೂಕಿನ ನಂದಗಡ ಹೊರವಲಯದ ಆಲದ ಮರಕ್ಕೆ ಸಂಗೊಳ್ಳಿ ರಾಯಣ್ಣ ಸಹಿತ 7 ಜನರಿಗೆ ಮರಣದಂಡನೆ ಶಿಕ್ಷೆ ವಿಧಿಸಿದರು. ಅದೇ ದಿನ 6 ಜನರಿಗೆ ಜೀವಾವಧಿ ಕರೆ ನೀಡಿ ಶಿಕ್ಷೆ ವಿಧಿಸಿದರು. ಬೀಡಿ ತಾಲೂಕಿನ ನಂದಗಡದಲ್ಲಿ ಬಿಚ್ಚುಗತ್ತಿ ಚೆನ್ನಬಸಪ್ಪನ ಜೊತೆಗೆ ಸಂಗೊಳ್ಳಿ ಮತ್ತು ನಂದಗಡ ಜನರು ಸೇರಿಕೊಂಡು ಸಂಗೊಳ್ಳಿ ರಾಯಣ್ಣನ ಪಾರ್ಥಿವ ಶರೀರವನ್ನು ವಿಧಿವಶವಾಗಿ ಸಮಾಧಿ ಮಾಡಿದರು. ಈ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣ ತಾಯಿ ಕೆಂಚಮ್ಮ ಮತ್ತು ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. ತನ್ನ ಆತ್ಮೀಯ ಗೆಳೆಯ ಅಮರನಾಗಿ ಉಳಿಯಬೇಕೆಂದು ಆತನ ಸಮಾಧಿ ಮೇಲೆ ಆಲದ ಸಸಿ ನೆಟ್ಟು ಅಂತಿಮ ನಮನ ಸಲ್ಲಿಸಿದರು. ಸಂಗೊಳ್ಳಿ ಗ್ರಾಮದ ಹಿರಿಯರು ಸಂಗೊಳ್ಳಿ ರಾಯಣ್ಣ ಕಟ್ಟೆಯ ಮೇಲೆ ಸ್ಥಾಪಿಸಿದ ಶಕ್ತಿಗಲ್ಲು ಮತ್ತು ಲೋಡುಗಳಿಗೆ ದೇವಸ್ಥಾನ ನಿರ್ಮಾಣ ಮಾಡಿದರು.
ಸಂಪಗಾಂವ್ ತಾಲೂಕಿನ Sangolli ಗ್ರಾಮದಲ್ಲಿ ಕೆಂಚಮ್ಮ ಮತ್ತು ಬೀಚುಗತ್ತಿ ಚನ್ನಬಸಪ್ಪ ಮುಂತಾದವರು ಸಂಗೊಳ್ಳಿ ರಾಯಣ್ಣ ಕುಳಿತುಕೊಳ್ಳುತ್ತಿದ್ದ ಕಟ್ಟೆಗೆ ಸಂಗೊಳ್ಳಿ ರಾಯಣ್ಣ ಕಟ್ಟೆ ಎಂದು ನಾಮಕರಣ ಮಾಡಿದರು. ಈ ರಾಕ್ ಗಾರ್ಡನ್ ಕೇವಲ ಕಲಾತ್ಮಕ ಸ್ಥಳವಲ್ಲ, ಇದು ಭಾವನಾತ್ಮಕ ಸ್ಥಳ. ಇಲ್ಲಿ ಕಲ್ಲುಗಳು ಮಾತನಾಡುತ್ತವೆ, ರಾಯಣ್ಣನ ಧೈರ್ಯವನ್ನು, ದೇಶಭಕ್ತಿಯ ನಾದವನ್ನು ಕೇಳಿಸುತ್ತದೆ. ಪ್ರತಿ ವರ್ಷ ಸಾವಿರಾರು ಮಂದಿ ಇಲ್ಲಿ ಬಂದು ರಾಯಣ್ಣನ ಸ್ಮರಣೆಗೆ ಶ್ರದ್ಧಾಂಜಲಿ ಅರ್ಪಿಸುತ್ತಾರೆ. ಇದು ಕೇವಲ ಪ್ರವಾಸಿ ಸ್ಥಳವಲ್ಲ, ಇದು ಪ್ರೇರಣೆಯ ತೀರ್ಥಯಾತ್ರೆ. ರಾಯಣ್ಣ ಶೌರ್ಯ, ತ್ಯಾಗ ಮತ್ತು ದೇಶಭಕ್ತಿ ಈ ಕಲ್ಲುಗಳಲ್ಲೇ ಕಾಣಿಸುತ್ತದೆ. ಈ ಶೌರ್ಯ ಭೂಮಿಯು ಪ್ರತಿಯೊಬ್ಬ ಕನ್ನಡಿಗರಿಗೂ ಹೆಮ್ಮೆಯ ಸ್ಮರಣೆ. ಜೈ ಕನ್ನಡ, ಜೈ ಭಾರತ. ಈ ರಾಕ್ ಗಾರ್ಡನ್ ಸೀರೀಸ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಮುಂದಿನ ವಿಡಿಯೋದಾಗ ಸಿಗೋಣಂದ್ರೆ ಅಲ್ಲಿವರೆಗೂ ಟೇಕ್ ಕೇರ್ ಆಲ್ ಆಫ್.